ಹಾಯ್, ಹಲೋ, ನಮಸ್ಕಾರ, ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತಿನ ವಿಷಯ ಏನಪ್ಪ ಅಂದರೆ ಮೊಬೈಲ್ ಕ್ಯಾಮರಾ ಬಗ್ಗೆ ಮಾತಾಡ್ತಿದ್ದೇನೆ. ಮೊಬೈಲ್ ಕ್ಯಾಮರಾದಲ್ಲಿ ತುಂಬ ಕ್ಲಾರಿಟಿ ಇರೋದಿಲ್ಲ, ಹೌದಾ? ನೀವೇನೋ ವೀಡಿಯೋಸ್ ಮಾಡ್ತೀರೋ ಅಥವಾ ಮೊಬೈಲ್ ಕ್ಯಾಮರಾದಲ್ಲಿ ಫೋಟೋ ಶೂಟ್ ಮಾಡ್ತೀರೋ, ಸೊ ಇದೆಲ್ಲ ಸಹ ಆಗ್ತಾ ಇರೋದಿಲ್ಲ, ಅಂದರೆ ಏನು ಕ್ಲೀನಾಗಿ ಬರ್ತಾ ಇರೋದಿಲ್ಲ. ಆವಾಗ ನಾವು ಯಾವ ರೀತಿ ಅದನ್ನ ಕರೆಕ್ಟಾಗಿ ಮಾಡೋದು ಸೆಟ್ಟಿಂಗ್ಸ್ ಅಂತ ಹೇಳಿ ಒಂದು ಸಣ್ಣ ವೀಡಿಯೋ ಮಾಡಿದ್ದೇನೆ ನೋಡಿ. ಇಷ್ಟ ಆಗ್ಬೋದು ನಿಮಗೆ, ಇಷ್ಟ ಆಗದಿದ್ದರೆ ಒಂದು ಕಮೆಂಟ್ ಮಾಡಿ ಬಿಡಿ, ಆಯಿತಾ? ನೋಡಿ ಈಗ ವಿಡಿಯೋ. ಮೊದಲು ನಿಮ್ಮ ಮೊಬೈಲ್ ಕ್ಯಾಮರಾನ ಆನ್ ಮಾಡ್ಕೊಳ್ಳಿ. ಆನ್ ಮಾಡಿ ಆದಮೇಲೆ ನಿಮಗೆ ಮೇಲ್ಗಡೆ ಹೋಗಿ ಸೆಟ್ಟಿಂಗ್ಸಿಗೆ ಹೋಗಬೇಕು. ಸೆಟ್ಟಿಂಗ್ಸಲ್ಲಿ ನಿಮಗೆ ಮೋರ್ ಸೆಟ್ಟಿಂಗ್ಸಿಗೆ ಹೋಗಬೇಕಾಯ್ತಾ. ಅಲ್ಲಿ ಮೇಲ್ಗಡೆ ಕಾಣಿಸ್ತದೆ ನೋಡಿ. ನೆಕ್ಸ್ಟ್ ನೀವು ಅಲ್ಲಿ ಕೆಳಗಡೆ ಬರಬೇಕಾಯ್ತಾ. ಕೆಳಗಡೆ ಬಂದು ಪ್ರೈವೇಸಿ ಸ್ಟೇಟ್ಮೆಂಟ್ ಅಂತ ಹೇಳಿ ಕಾಣಿಸ್ತದೆ, ಹೌದಾ? ಅದರ್ಸಲ್ಲಿ ಪ್ರೈವೇಸಿ ಸ್ಟೇಟ್ಮೆಂಟ್ ಅಂತ ಇದೆ. ಸೊ ಅದನ್ನು ನಾವು ರೀಸೆಟ್ ಅಂತ ಹೇಳಿ ಕೊಡಬೇಕು, ಗೊತ್ತಾಯ್ತಾ? ರೀಸೆಟ್ ಅಂತ ಹೇಳಿ ಕೊಟ್ಟು restore all camera settings to default ಅಂತ ಹೇಳಿ ಕೇಳುತ್ತೆ, ಕನ್ಫರ್ಮ್ ಅಂತ ಹೇಳಿ ಕೊಡಿ, ಓಕೆನಾ? ನೆಕ್ಸ್ಟ್ ಹಿಂದೆ ಬರಬೇಕು. ನೆಕ್ಸ್ಟ್ ಕ್ಲಾರಿಟಿ ನೋಡಿ, ಅದಕ್ಕಿಂತ ಮೊದಲು ಮತ್ತೆ ಪುನಃ ಪ್ರೈವೇಸಿ ಸ್ಟೇಟ್ಮೆಂಟ್ ಕೇಳುತ್ತೆ, ಅಗ್ರಿ ಅಂತ ಹೇಳಿ ಕೊಡಬೇಕು, ಓಕೆನಾ? ನೆಕ್ಸ್ಟ್ ಇಲ್ಲಿ ನೋಡಿ, ಮತ್ತೆ ಪುನಃ ಲೊಕೇಶನ್ ಎಲ್ಲ ಕೇಳುತ್ತೆ, ಕೆಲವೊಂದು ಸರಿ ಪರ್ಮಿಷನ್ ಕೇಳುತ್ತೆ. ಸೊ ಕ್ಯಾಮರಾ ಪರ್ಮಿಷನ್ ಎಲ್ಲ ಕೊಟ್ಟು ಬಿಡಿ, ಓಕೆನಾ? ನೆಕ್ಸ್ಟ್ ನೋಡಿ ಯಾವ ರೀತಿ ಕ್ಲಿಯರಾಗಿ ನನ್ನದು ಕ್ಯಾಮರಾ ವರ್ಕ್ ಆಗ್ತಿದೆ ಅಂತ. ಸೊ ನಿಮಗೆ ಸಹ ಈ ಐಡಿಯಾ ಯೂಸ್ ಆಗ್ಬೋದು. ಸೊ ಯಾರೆಲ್ಲ ಕ್ರಿಯೇಟರ್ಸ್ ಇದ್ದೀರಾ, ವೀಡಿಯೋ ಕ್ರಿಯೇಟರ್ಸ್ ಇದ್ದೀರಾ, ಸೊ ನಿಮಗೆ ಸಹ ಯೂಸ್ ಆಗ್ಬೋದು. ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇರ್ತೀರಲ್ವಾ, ಸೊ ಅದಕ್ಕೋಸ್ಕರ ಈ ಐಡಿಯಾಸ್ನ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಓಕೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಕೂಡ ಹಾಕಲೇಬೇಕು. Okay, bye bye, take care.